ವೀಕ್ಷಕ ಬಂಧುಗಳೇ, ಕರ್ನಾಟಕ news ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಕರ್ನಾಟಕ news ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪ್ರತಿದಿನ ನಾವು ಡೈಲಿ ನ್ಯೂಸನ್ನು ಅಪ್ಲೋಡ್ ಮಾಡ್ತಾ ಇರ್ತೀವಿ. news ಬಂದು ಸ್ನೇಹಿತರೆ, ಮಲೆಬೆನ್ನೂರಿನಲ್ಲಿ ಕುಸಿದ ಅಂತರ್ಜಲ ಮಟ್ಟ, ರೈತರು ಸಂಕಷ್ಟದಲ್ಲಿ. ಬೇಸಿಗೆ ಬಿಸಿಲಿನ ಪ್ರಮುಖತೆ ಹೆಚ್ಚುತ್ತಿದ್ದು, ಹೋಬಳಿಯ ವ್ಯಾಪ್ತಿಯಲ್ಲಿ ಜಲಮೂತ್ರಗಳಾದ ಕೆರೆ, ಹೊಂಡ, ತೆರೆದ ಬಾವಿಗಳು, ಕೊಳವೆ ಬಾವಿಗಳು ಭರ್ತಿ ಹೋಗಿವೆ. ತೋಟಗಳ ರಕ್ಷಣೆಗೆ ಕೃಷಿಕರು ಹರಸಾಹಸ ಪಡಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ವೀಕ್ಷಕರೇ, ಭದ್ರಾ ನಾಲೆಯಿಂದ ವರ್ಷ ಪೂರ್ತಿ ಬೆಳೆಗೆ ನೀರನ್ನು ಲಭ್ಯವಾಗುತ್ತಿತ್ತು. ಪ್ರಸಕ್ತ ವರ್ಷದಲ್ಲಿ ಮಳೆ ಕೊರತೆಯಿಂದ ಭದ್ರಾ ಜಲಾಶಯವು ಭರ್ತಿಯಾಗಲಿಲ್ಲ. ಮಳೆಗಾಲದ ರೈತರು ಹೇಗೂ ಹೀಗೂ ಸಂಭವಿಸಿದರು. ಆದರೂ ಶಿವರಾತ್ರಿಗೂ ಮುನ್ನವೇ ಜಲಕ್ಷಾಮ ಬಿಸಿತಟ್ಟಿದೆ. ದೇವರ ಬೆಳಕೆರೆ ಪಿಕಪ್ ಜಲಾಶಯ ಹೊರ ಹರಿವು ಸ್ಥಗಿತವಾಗಿ ಸೂಳೆಕೆರೆ ಹಳ್ಳ ಸಂಪೂರ್ಣ ಒಣಗಿದೆ. ಹಳ್ಳದ ಸಾಲಿನ ವೀಳ್ಯದೆಲೆ ಹಾಗೂ ಅಡಿಕೆ ತೋಟಗಳು ನೀರಿನ ಕೊರತೆಯಿಂದ ಎದುರಿಸುತ್ತಿದೆ. ಆದರೆ ಹೊಳೆ ಸಾಲಿನ ಭತ್ತ, ಗದ್ದೆ ತೋಟಗಳು ಅಷ್ಟಾಗಿ ನೀರಿನ ಸಮಸ್ಯೆ ಕಾಣಿಸಿಕೊಂಡಿಲ್ಲ. ಕೋಮಾರಹಳ್ಳಿ, ಹವೇನಕಟ್ಟಿಹಳ್ಳಿ ಹಾಗೆ ಕೆರೆ ಮಧ್ಯದಲ್ಲಿ ನಿಂತಿರುವ ಅಲ್ಪ ಸ್ವಲ್ಪ ನೀರು ಕಾಡು ಪ್ರಾಣಿಗಳು ಹಾಗೂ ಜಾನುವಾರು ಬಾಯಾರಿಕೆಗೆ ನೀಗಿಸುತ್ತಿದೆ. ಈ ನಡುವೆ ಬರ್ತಿರುವಂತಹ ಕೆರೆಗಳು, ಕೆರೆ ಹೊಳೆಗಳು ಕೆಲಸದ ಭರದಿಂದ ಸಾಗಿದೆ. ಹೋಬಳಿಯ ವ್ಯಾಪ್ತಿಯಲ್ಲಿ 12,000 ಹೆಕ್ಟೇರ್ ಭತ್ತದ ಬೆಳೆಯನ್ನು ಪ್ರದೇಶವಿದೆ. ಈ ಪೈಕಿ ಕೊಳವೆ ಬಾವಿ ಆಶ್ರಿತ ಹಾಗೂ ನೀರಿನ ಆಶ್ರಿತ ಹೊಳೆಸಾಲು ಡಿಬಿಟಿ ಪಿಕಪ್ ಪ್ರದೇಶದ ಅಂದಾಜು 1,000 ಎಕರೆ ಮಾತ್ರ ಈ ಬಾರಿ ಭತ್ತ ನಾಟಿ ಮಾಡಲಾಗಿದೆ. ಅಂದಾಜು 5,000 ಹೆಕ್ಟೇರ್ನಲ್ಲಿ ತೋಟದ ಬೆಳೆಗಳನ್ನು ಬೆಳೆಯುತ್ತಿದ್ದರು ಎಂದು ಕೃಷಿ ಹಾಗೂ ತೋಟಗಾರಿಕೆ ಇಲಾಖೆ ಮೂಲದಿಂದ ತಿಳಿದಿದೆ. ಹಾಗೆ ತೋಟ ಉಳಿಸಿಕೊಳ್ಳಲು ಹೆಚ್ಚು ಆಳದ ಕೊಳವೆ ಬಾವಿಗಳು ಕೊರೆಸುವುದು, ಪೈಪ್ಲೈನ್ ನಿರ್ಮಾಣ, ಹನಿ ನೀರಾವರಿ ವ್ಯವಸ್ಥೆ ಅಳವಡಿಸಿಕೊಳ್ಳಲಾಗಿದೆ. ಈ ಚಿತ್ರಣದಲ್ಲಿ ಈ ಭಾಗದಲ್ಲಿ ಸಾಮಾನ್ಯ ಎಂಬಂತಾಗಿ 500ರಿಂದ 600 ಅಡಿ ಕೊರೆಸಿದರೆ ಕೊಳವೆಗಳಲ್ಲಿ ನೀರು ಭರ್ತಿ ಲಭ್ಯವಾಗುತ್ತಿಲ್ಲ. ಬೋರ್ವೆಲ್ ವ್ಯಾಪ್ತಿಯ ಪ್ರಮಾಣದಿಂದ ಹೆಚ್ಚಾಗಿರುವುದರಿಂದ ಕೃಷಿಕರು ಚಿಂತೆಗೀಡಾಗಿದ್ದಾರೆ. ಮಲೆನಾಡಿನ ಸೆರಗಿನ ಪ್ರದೇಶದಲ್ಲಿ ಕುಡಿಯುವ ನೀರಿನ ಸಮಸ್ಯೆಯು ಉದ್ಭವವಾಗಿ ದಿನದಿಂದ ದಿನಗಳಲ್ಲಿ ದೂರವಿಲ್ಲ ಎಂದು ಸ್ಥಳೀಯರು ಆತಂಕವನ್ನು ವ್ಯಕ್ತಪಡಿಸಿದ್ದಾರೆ..